Welcome to our channel.
Welcome. ಅಣ್ಣ ಅಣ್ಣ, ನಿಂಗೊಂದು ವಿಷಯ ಗೊತ್ತಾ?
ಏನ್ ವಿಷಯ ಗೊತ್ತಿಲ್ಲ.
ದೇವ್ರಿಗೆ ಒಂದಿನ ತಲೆ ಬಿಸಿ ಆಯ್ತಂತೆ.
ದೇವರಿಗೆ?
ದೇವರಿಗೆ ಆದದ್ದು.
ಯಾಕೆ?
ಯಾಕಂದ್ರೆ ದೇವರಿಗೆ ಎಲ್ಲಾ ಕಡೆ ಇರೋಕೆ ಪುರ್ಸೊತ್ತೇ ಇಲ್ಲ ಅಂತ.
ಎಲ್ಲಾ ಕಡೆ ಇರ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು.
ಅದಕ್ಕೆ ದೇವರೊಂದು ಉಪಾಯ ಮಾಡಿದ್ರಂತೆ.
ಏನ್ ಉಪಾಯ?
ಏನಂದ್ರೆ ತಾಯಿ ಅನ್ನುವ ದೇವತೆಯನ್ನ ಸೃಷ್ಟಿ ಮಾಡಿದ್ರಂತೆ. ತಾಯಿ ಅನ್ನುವ ದೇವತೆಯನ್ನ ಸೃಷ್ಟಿ ಮಾಡಿ ತನ್ನ ಅರ್ಧ ಕೆಲಸವನ್ನ ಕಡಿಮೆ ಮಾಡ್ಕೊಂಡ್ರಂತೆ.
ಹಾ, ಒಳ್ಳೆ ಉಪಾಯ, ಒಳ್ಳೆ ಉಪಾಯ. ಮಾತೃದೇವೋಭವ, ಮಾತೃದೇವೋಭವ. ಇಡೀ ವಿಶ್ವದ ಎಲ್ಲಾ ತಾಯಂದಿರಿಗೆ ವಿಶ್ವ ತಾಯಂದಿರ ದಿನದ ಶುಭಾಶಯಗಳು. ಆದಿಶಂಕರಾಚಾರ್ಯರು ಅಮ್ಮನ ಹಿರಿಮೆ ಗರಿಮೆಯ ಬಗ್ಗೆ ಮಾತೃಪಂಚಕವನ್ನ ರಚನೆ ಮಾಡಿದ್ದಾರೆ. ಅದನ್ನ ಕೇಳೋಣವಾ?
ಆಸ್ತಾಂ ತಾವದಿಯಂ ಪ್ರಸೂತಿ ಸಮಯೇ ದುರ್ವಾರ ಶೂಲವ್ಯಥಾ ನೈರುಚ್ಯಂ ತನುಶೋಷಣಂ ಮಲಮೈ ಶಯ್ಯಾ ಚ ಸಾಂವತ್ಸರೀ ಏಕಸ್ಯಾಪಿ ನ ಗರ್ಭಭಾರಭರಣ ಕ್ಲೇಶಸ್ಯ ಯಸ್ಯ ಕ್ಷಮಾ ಧಾತುಂ ನಿಷ್ಕೃತಿಮುನ್ನತೋಪಿ ತನಯ ತಸ್ಯೈ ಜನನ್ಯೈ ನಮಃ. ಗುರುಕುಲಮುಪಸೃತ್ಯ ಸ್ವಪ್ನಕಾಲೇ ತು ದೃಷ್ಟ್ವಾ ಯಸಿ ಸಮುಚಿತವೇಷಂ ಪ್ರಾರುದೋ ಮಾಂ ತ್ವಮುಚ್ಚೈಃ. ಗುರುಕುಲಮುಪಸರ್ವಂ ಪ್ರಾರುದತ್ತೆ ಸಮಕ್ಷಂ ಸಪತಿ ಚರಣಯೋಸ್ತೆ ಮಾತರಸ್ತು ಪ್ರಣಾಮಃ. ನ ಜಪ್ತೋ ಮಾತಸ್ತೆ ಮರಣ ಸಮಯೇ ತೋಯಮಪಿ ವಾ ಸ್ವದಾ ವಾ ನ ದೇವ್ಯಾ ಮರಣ ದಿವಸೆ ಶ್ರಾದ್ದ ವಿಧಿನಾಂ. ನ ಜಪ್ತೋ ಮಾತಸ್ತೆ ಮರಣ ಸಮಯೇ ತಾರಕಮನು ಅಕಾಲೇ ಸಂಪ್ರಾಪ್ತೆ ಮಯಿ ಕುರು ದಯಾಂ ಮಾತರತುಲಾಂ. ಮುಕ್ತ್ವಾ ಮಣಿಸ್ತ್ವಂ ನಯನಂ ಮಮೇತಿ ರಾಜೇತಿ ಜೀವೇತಿ ಚಿರಂ ಸ್ತುತತ್ವಂ ಇತ್ಯುಕ್ತವತ್ಸಾ ಸವವಾಚಿ ಮಾತಃ ದದಾಮ್ಯಹಂ ತಂಡುಲಮೇವ ಶುಷ್ಕಂ. ಅಂಬೇತಿ ತಾತೇತಿ ಶಿವೇತಿ ತಸ್ಮಿನ್ ಪ್ರಸೂತಿ ಕಾಲೇ ಯದವೋಚ ಉಚ್ಚೈಃ. ಕೃಷ್ಣೇತಿ ಗೋವಿಂದ ಹರೇ ಮುಕುಂದೇತಿ ಅಹೋ ಜನನ್ಯೈ ರಚಿತೋಯಮಂಜಲಿಃ.
ನಮಗೆ ಪ್ರತಿದಿನವೂ ಅಮ್ಮನ ದಿನವೇ.
ಹೌದು, ಯಾರ ಋಣವನ್ನಾದರೂ ತೀರಿಸಬಹುದು, ಆದ್ರೆ ತಂದೆ ತಾಯಿಗಳ ಋಣವನ್ನ ಮಾತ್ರ ತೀರಿಸಲಿಕ್ಕಾಗೋದಿಲ್ಲ. ಅದಕ್ಕೆ ನಾವು ತಂದೆ ತಾಯಿಯರ ಮನಸ್ಸಿಗೆ ನೋವಾಗದ ಹಾಗೆ ನಡೆದುಕೊಳ್ಳೋಣ. ಅಪ್ಪ ಅಮ್ಮನಿಗೆ ಹೆಮ್ಮೆಯಾಗುವಂತೆ ಬಾಳೋಣ.
ವಿಡಿಯೋ ಹೆಂಗಿತ್ತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ,
ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಧನ್ಯವಾದಗಳು.